ಆತ್ಮೀಯರೇ, ದೇಶಬಾಂಧವರೇ, ನಮ್ಮ ರಾಷ್ಟ್ರಗೀತೆ ಜನಗಣ ಮನ ಅಧಿನಾಯಕ ಜಯಹೇ ಈ ಬಗ್ಗೆ ಕೆಲವು ಅಪಸ್ವರಗಳು ಇವೆ. ಅದು ಸನ್ಮಾನ್ಯ ನಾಡೋಜ ಬರಗೂರು ರಾಮಚಂದ್ರಪ್ಪ ಅವರಿಂದ. ಅಷ್ಟೇ ಅಲ್ಲ, ಮಕ್ಕಳ ಪಠ್ಯವನ್ನು ತಿರುಚಿ ಅವರು ಸೇರಿಸಿದ್ದಾರೆ ಶಾಲಾ ಮಕ್ಕಳಿಗೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ನೀವು ಕೂಡ ಕೇಳಿರ್ತೀರಿ. ಈಗ ಭಾರತದ ರಾಷ್ಟ್ರಗೀತೆ ನೋಬೆಲ್ ಪ್ರಶಸ್ತಿ ವಿಜೇತ ಕವಿ ರವೀಂದ್ರನಾಥ ಠಾಗೂರ್ ಬರೆದ ಗೀತೆ. ಅವರು ಸಂಸ್ಕೃತ ಮಿಶ್ರಿತ ಬಂಗಾಳಿಯಲ್ಲಿ ಬರೆದ ಬ್ರಹ್ಮೋ ಮಂತ್ರದ ಮೊದಲ 5 ಪ್ಯಾರಾಗಳನ್ನೇ ನಾವೀಗ ಹಾಡುತ್ತಿರುವುದು ರಾಷ್ಟ್ರಗೀತೆಯಾಗಿ. ಈ ಗೀತೆಯನ್ನು, ರವೀಂದ್ರನಾಥರ ಈ ಗೀತೆಯನ್ನು ಜನವರಿ 24, 1950ರಲ್ಲಿ ಭಾರತ ಸರ್ಕಾರವು ರಾಷ್ಟ್ರಗೀತೆ ಎಂದು ಘೋಷಿಸಿತು. ಇದಕ್ಕೆ ಸಂಗೀತ ಅಳವಡಿಸಿದ್ದು ರಾಮ್ ಸಿಂಗ್ ಠಾಕೂರ್. ರಾಷ್ಟ್ರಗೀತೆಯನ್ನು ರಾಷ್ಟ್ರಧ್ವಜವನ್ನು ಹಾರಿಸಿದ ನಂತರ 52 ಸೆಕೆಂಡುಗಳಿಗೆ ಮೀರದಂತೆ ಹಾಡಿ ಮುಗಿಸಬೇಕು. ರಾಷ್ಟ್ರಗೀತೆ ಹಾಡುವಾಗ ಎಲ್ಲರೂ ಎದ್ದು ನಿಂತು ಭಾರತ ಮಾತೆಗೆ ವಂದಿಸಬೇಕು. ರಾಷ್ಟ್ರಗೀತೆ ಹಾಡುವುದನ್ನು ಅಡ್ಡಿಪಡಿಸಿದರೆ ನಮ್ಮ ಕಾನೂನಿನಲ್ಲಿ ಶಿಕ್ಷಾರ್ಹ ಅಪರಾಧವೆಂದು ಪರಿಗಣಿಸಲ್ಪಟ್ಟಿದೆ. ಆತ್ಮೀಯರೇ, ನಮ್ಮ ರಾಷ್ಟ್ರಗೀತೆ ಅದೆಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ಬಹಳಷ್ಟು ನಮ್ಮ ದೇಶದ ಪ್ರಜೆಗಳಿಗೆ, ಅದು ಮುಖ್ಯವಾಗಿ ಇಂದಿನ ಜನರೇಷನ್ಗೆ ಅರ್ಥವಾಗಿಲ್ಲ, ಅಂದರೆ ಉತ್ಪ್ರೇಕ್ಷೆ ಏನಿಲ್ಲ. ಕೇಳಿ, ನಮ್ಮ ರಾಷ್ಟ್ರಗೀತೆ ಅರ್ಥಪೂರ್ಣವಾಗಿದೆ. ಜನಗಣ ಎಂದರೆ ಜನರ ಗಣನೆಯಲ್ಲಿರುವ ಮನಸ್ಸು ಹಾಗೂ ಬುದ್ಧಿ. ಜನರ ಗಣನೆಯಲ್ಲಿ ಮನಸ್ಸು ಯಾವಾಗಲೂ ಮುಂಚೂಣಿಯಲ್ಲಿರ್ತದೆ. ಮನಸ್ಸು ಚಂಚಲ, ಬುದ್ಧಿ ಅದರ ಒಂದಿಗಿರ್ತದೆ. ಈ ಬುದ್ಧಿ ಲದ್ದಿ ತಿನ್ನೋಕೆ ಹೋಗಬಾರ್ದು. ಬುದ್ಧಿಯು ಕೂಡ ಸದ್ಬುದ್ಧಿ ಆಗಿರಬೇಕು, ಮನಸ್ಸು ಕೂಡ ಚಂಚಲವಾಗಿರಬಾರ್ದು. ಆಗ ಜನನ ಗಣನೆಯಲ್ಲಿರುವ ಮನಸ್ಸು ಹಾಗೂ ಬುದ್ಧಿ ಮುಂಚೂಣಿಯಲ್ಲಿರ್ತದೆ. ಅಧಿನಾಯಕ, ಈ ಅಧಿನಾಯಕ ಜನಗಣಮನ ಅಧಿನಾಯಕ ಅಂದರೆ ಮನೋಬುದ್ಧಿಗಳ ಅಧಿನಾಯಕನೇ ಪ್ರತಿಯೊಬ್ಬ ಪ್ರಜೆಯ ಆತ್ಮ. ಅಧಿನಾಯಕ ಮನೋಬುದ್ಧಿಗಳನ್ನು ಸ್ಥಿಮಿತದಲ್ಲಿಟ್ಟುಕೊಳ್ಳುವವನು ಪ್ರತಿಯೊಬ್ಬ ಪ್ರಜೆ ಅವನ ಆತ್ಮ ಶಕ್ತಿಯಿಂದ. ಆತ್ಮನಿಗೆ ಜಯ ಹೇ, ಜಯವಾಗಲಿ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯವಿಧಾತ. ಜಯ ಹೇ ಜಯ ಹೇ ಅಂದರೆ ಆತ್ಮನಿಗೆ, ಮನೋಬುದ್ಧಿಗಳ ಅಧಿನಾಯಕನಾದ ಆತ್ಮನಿಗೆ ಜಯ ಹೇ ಜಯವಾಗಲಿ ಎನ್ನುವವನೇ ಭಾರತದ ಭಾಗ್ಯವಿಧಾತ. ಅಂದರೆ ಭಾರತದವನ್ನು ವಿಧಿಯನ್ನು ಬರೆವ, ಅಂದರೆ ಭಾರತದ ಭಾಗ್ಯವಿಧಾತ ಎಂದರೆ ಭಾರತದ ವಿಧಿಯನ್ನು ಬರೆವ ಪ್ರತಿಯೊಬ್ಬ ಪ್ರಜೆಯು, ಅಂದರೆ ಚುನಾವಣೆಯಲ್ಲಿ ಭಾರತದ ಭವಿಷ್ಯ ನಿರ್ಧರಿಸುವವನು ಪ್ರತಿಯೊಬ್ಬ ಪ್ರಜೆಯೇ ತಾನೇ. ಈಗ ಇನ್ನೊಮ್ಮೆ ನೋಡಿ, ನಮ್ಮ ರಾಷ್ಟ್ರಗೀತೆ ಅರ್ಥಪೂರ್ಣವಾಗಿದೆ. ಜನಗಣ ಎಂದರೆ ಜನರ ಗಣನೆಯಲ್ಲಿ, ಅವರ ಗಣನೆಯಲ್ಲಿ, ಪ್ರತಿಯೊಬ್ಬ ಪ್ರಜೆಯ ಗಣನೆಯಲ್ಲಿ ಮನಸ್ಸು ಹಾಗೂ ಬುದ್ಧಿ ಇರ್ತವೆ.
ಎರಡೂ ಜೊತೆಗಿರುತ್ತೆ. ಮನಸ್ಸು ಮುಂಚೂಣಿಯಲ್ಲಿರುತ್ತೆ, ಅನಂತರ ಬುದ್ಧಿ ಇರುತ್ತೆ. ಅಧಿನಾಯಕ, ಈ ಮನೋಬುದ್ಧಿಗಳ ಅಧಿನಾಯಕನೇ ಪ್ರತಿಯೊಬ್ಬ ಪ್ರಜೆಯ ಆತ್ಮ. ಆತ್ಮನಿಗೆ ಜಯ ಹೇ, ಜಯ ಹೇ, ಜಯವಾಗಲಿ ಎನ್ನುವವನೇ ಭಾರತ ಭಾಗ್ಯವಿಧಾತ. ಭಾರತದ ವಿಧಿಯನ್ನು ಬರೆಯುವ ಪ್ರತಿಯೊಬ್ಬ ಪ್ರಜೆಯು, ಅಂದರೆ ಚುನಾವಣೆಯಲ್ಲಿ ಭಾರತದ ಭವಿಷ್ಯ ನಿರ್ಧರಿಸುವ ಪ್ರತಿಯೊಬ್ಬ ಪ್ರಜೆ ಎಂತಹ ಹೊಣೆ ಇದೆ ನೋಡಿ. ಅವನು ವೋಟ್ ಮಾಡುವಾಗ ಆತ್ಮ, ಅವನ ಆತ್ಮ ಕೂಡ ನಾನು ಮಾಡ್ತಾ ಇರೋದು ಈ ಒಳ್ಳೆಯ ಚುನಾವಣೆಯ ಅಭ್ಯರ್ಥಿಗೆ ಆಯ್ಕೆ ಮಾಡ್ತಾ ಇದ್ದೀನಿ ಎಂಬುವ ಆತ್ಮ ಶಕ್ತಿ, ಆತ್ಮಕ್ಕೆ ನಿಷ್ಠೆಯಿಂದ ಇರಬೇಕಾಗುತ್ತದೆ ಅವನು, ಅಲ್ಲವೇ? ಇಂತಹ ರಾಷ್ಟ್ರಗೀತೆಯನ್ನು ಬರೆದವರು ನೋಬೆಲ್ ಪ್ರಶಸ್ತಿ ವಿಜೇತ ರವೀಂದ್ರನಾಥ ಠಾಕೂರ್ ಅವರು. ಸಂಸ್ಕೃತ ಹಾಗೂ ಬಂಗಾಳಿ ಮಿಶ್ರಿತ ಭಾಷೆಯಲ್ಲಿ ಬರೆದಿದ್ದಾರೆ. ಅದನ್ನು ನಾವು ಸುಮ್ಮನೆ ಆಯ್ಕೆ ಮಾಡಿಲ್ಲ. ನಾಡೋಜ ಎಂಬ ಬಿರುದಾಂಕಿತರು, ಪಂಡಿತ ಪ್ರಭೃತಿಗಳು ಶಾಲಾ ಮಕ್ಕಳ ಪಠ್ಯವನ್ನು ತಿರುಚುತ್ತಾರೆ. ಇದನ್ನು ತಮ್ಮ ಅಪಸ್ವರದಲ್ಲಿ, ದುರ್ವಿಚಾರದಲ್ಲಿ ಹೇಳ್ತಾರೆ. ಇವರೆಲ್ಲ ನಮ್ಮ ದೇಶದ ಪ್ರಜೆಗಳು, ಆತ್ಮನಿಷ್ಠೆ ಇಲ್ಲದವರು, ಆತ್ಮವಂಚನೆ ಮಾಡ್ಕೊಳ್ತಾ ಇರೋರು ಅಲ್ಲವೇ? ಯೋಚನೆ ಮಾಡಿ. ನಿಮಗೆಲ್ಲರಿಗೂ ಕೂಡ ಭಾರತಾಂಬೆ ಈಶ ಸೇವೆ, ದೇಶ ಸೇವೆ, ಈಶ ಸೇವೆ. ಹಿಂದೂಗಳಿಗೆ ಈಶ, ಮುಸ್ಲಿಮರಿಗೆ ಮಹಮ್ಮದ್, ಕ್ರಿಶ್ಚಿಯನರಿಗೆ ಕ್ರಿಸ್ತ, ಎಲ್ಲರಿಗೂ ಧರ್ಮ ಒಂದೇ, ಧರ್ಮನಿಷ್ಠೆ ಅಲ್ಲವೇ? ಆತ್ಮ ವಂಚನೆ ಮಾಡಿಕೊಂಡು ನಾವು ಬಾಯಿಗೆ ಬಂದ ಹಾಗೆ ಬೊಗಳಬಾರದು ಅಲ್ಲವೇ? ನಿಮಗೆಲ್ಲರಿಗೂ ನನ್ನ ಅನಂತ ವಂದನೆಗಳು.